Hello,
Hello ಯಾರು?
ಯಾರು ಲತಾ ಅವರ ಮಾತಾಡೋದು? ಹಲೋ,
ಹಲೋ ಯಾರು?
ಲತಾ ಅವರ ಮಾತಾಡೋದು?
ಹಾಂ, ಏನು ಹೇಳಿ?
ಹಲೋ,
ಏನು ಬೇಕಾಗಿತ್ತು ರೀ?
ಏನು ಬೇಕಾಗಿಲ್ಲ. ಇದು ಸಂಜೆ ಎಷ್ಟೊತ್ತಿಗೆ ಬರೋದು?
ಯಾ ರಾಂಗ್ ನಂಬರ್.
ರಾಂಗ್ ನಂಬರಾ?
ಹ್ಞೂ.
ಯಾರು ಲತಾ ಅವರ? ಯಾರು ಮಾತಾಡ್ತಿರೋದು ಹೇಳಿ? ಯಾರು ಲತಾ ಅವ್ರ ತಾನೇ ಮಾತಾಡ್ತಿರೋದು?
ಹಾಂ ಹೌದು ರೀ, ಹೇಳಿ.
ಹ್ಞೂ, ಮತ್ತು ರಾಂಗ್ ನಂಬರ್ ಅಂತ ಹೇಳ್ತೀರಾ? ಅಲ್ಲ, ಈಗಲೇ ಏನಾದರೂ ಬಂದ್ಬಿಟ್ಟೈತಾ ಅಥವಾ ಹೆಂಗೆ?
ಲತಾ ಏನು ರೀ?
ಅಲ್ಲ, ದೇವ್ರು ಎಷ್ಟೊತ್ತಿಗೆ ಬರುತ್ತಂತ ಕೇಳ್ತಂದ್ರೆ ನಿಮ್ಮ ಮೈ ಮೇಲೆ ಈಗಲೇ ಬಂದಿರೋ ಥರ ಆಡ್ತಿದ್ದೀರ.
ದೇವ್ರು ರೀ?
ಹಾಂ,
ಯಾವ ದೇವ್ರು ರೀ?
ಇದೇನು ಈಗ ಬಂದ ಈಗಲೇ ಬಂದೈತಾ ಮೈ ಮೇಲೆ? ಇದು ಬುಧವಾರ ತಾನೇ ಇವತ್ತು? ಗುರುವಾರ ನಿಮಗೆ ಬರುತ್ತಾನೆ ದೇವರು?
ಯಾವ ಊರಿಂದ, ಯಾವ ಊರಿಗೆ ಕಾಲ್ ಮಾಡೀರಿ?
ಏನು ಯಾವ ಊರಿಗೆ? ಇದ್ಯಾ?
ನಾವು ಯಾರಿಗೂ ಕಾಲ್ ಮಾಡಿಲ್ಲ ರೀ, ಯಾರಿಗೂ ದೇವ್ರು ಬಂದಿಲ್ಲ ರೀ ಮನ್ಯಾಗ.
ಅಲ್ಲ, ಇದು ದೇವ್ರು ಬರ್ತದೆ ಇವ್ರಿಗೆ. ಇವ್ರು ಕೇಳಿದ್ರೆ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಯ್ತದೆ. ಅವ್ರು ಹೇಳಿದ ತಕ್ಷಣ ಬ ಒಂದು ಐದು ಜನ ಕರ್ಕೊಂಡು ಹೋಗಿ ಒಳ್ಳೇದಾಗುತ್ತೆ ನಿಮಗೆ ಅಂತ ಹೇಳಿದ್ರು. ನೀವು ನೋಡಿದ್ರೆ ಇವಾಗಲೇ ಮೈ ಮೇಲೆ ದೆವ್ವನೋ ದೇವರು ಎರಡೂ ಒಂದಿರೋ ಥರ ಆಡ್ತಿದ್ದೀರಾ. ಈಗ ಬಂದೈತೆ ಹೆಂಗೆ ಹೇಳಿ? ಒಂದು ಐದು ಜನ ನಾವಿದ್ದೀವಿ, ಬರ್ತೀವಿ.
ಯಾರೂ ಇಲ್ಲ ರೀ, ಯಾರಿಗೂ ಬಂದಿಲ್ಲ ರೀ.
ಹಾಂ, ಯಾರಿಗೂ ಬಂದಿಲ್ಲ?
ಅದು ಬೇರೆಯವ್ರಿಗೆ ಕಾಲ್ ಮಾಡಿರ್ಬೇಕು ನೋಡಿರಿ ನೀವು.
ಈಗೇನು ಲತಾವ್ರ ಮೇಲೆ ಬಂದೈತಾ ಬಂದಿಲ್ವಾ ಹೇಳಿ?
ಇಲ್ಲ ರೀ, ಹೌದು.
ಇನ್ನೂ ಬಂದಿಲ್ವಾ? ಹಂಗೆ ಹೇಳಿ ಮತ್ತೆ ಬಂದಿಲ್ಲ ಅಂತ. ನಾಳೆ ಬರುತ್ತಾ? ಅಲ್ಲೋ, ಇದೇನೋ ಒಳ್ಳೆ ಮೈಸಾಸುರಿ ಬಂದಂಗೆ ಆಡ್ತಿದಾರೆ ಈಗಲೇ.
ನೀವು ಯಾರು, ಯಾವ ಊರು ಹೇಳ್ರಿ, ನಮ್ಗೆ ಏನು ಗೊತ್ತಾಗತ್ತಿಲ್ಲ.
ಯಾರು? ಅಲ್ಲ, ಹೇಳ್ತೀನಿ ನೋಡಿ, ನನಗೂ ಈಗ I P L start ಆಗೈತೆ, ಆರ್ ಸಿ ಬಿ ಮ್ಯಾಚ್ ಐತೆ, ದೇವ್ರ ಹತ್ರ ಕೇಳಬೇಕಾಯ್ತು.
ಹಾಂ ರೀ.
ಈ ಸಲ ಆದರೂ ಆರ್ ಸಿ ಬಿ ಕಪ್ ಹೊಡಿಯುತ್ತಾ ಅಂತ ಕೇಳಬೇಕಾಯ್ತು. ಅದಕ್ಕೆ ಫೋನ್ ಮಾಡ್ತಂತಂದ್ರೆ ರಾಂಗ್ ನಂಬರ್ ಅದು ಇದು ಅಂತ ಏನೇನೋ ಕತೆ ಹೊಡ್ತಿದ್ದೀರ. ದೇವ್ರು ಯಾವಾಗ ಬರ್ತದೆ ಹೇಳಿ? ಇವತ್ತು ಬರ್ತದ ನಾಳೆ ಬರುತ್ತಾ?
ಯಾವ ದೇವ್ರು ರೀ?
ಯಾ ನನಗೆ ಗೊತ್ತಾ? ನಿಮ್ಮ ಮೈ ಮೇಲೆ ಬರೋ ದೇವ್ರು ನೀವು ಹೇಳ್ಬೇಕು. ನೀನು
ಏ ನಮ್ಮ ಮನ್ಯಾಗ ಯಾವ ದೇವ್ರು ಇಲ್ಲ, ಗಿಡ್ರಿ ಇಲ್ರಿ, ರಾಂಗ್ ನಂಬರ ಇಟ್ಟು ಬಿಡಿರಿ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಬರ್ಲಾರೆ ಏನು ದೇವ್ರು ದೇವ್ರು ಅಂದ್ರಿ, ಸಣ್ಣ ಹುಡುಗಿಯರು ಅದಾರ ರೀ ಅವರು.
ಇವಾಗ ಬರ ಯಾ ಯಾ ಯಾವಾಗ ಬರೋದು?
ಈಗ ಅಕ್ಕಿ ಏಟ್ತದ ಎಲ್ಲಿಗೆ ರೀ?
ದೇವರು ಅಲ್ಲ, ನಿಮ್ಮ ಮೈ ಮೇಲೆ ದೇವ್ರು ಯಾವಾಗ ಬರುತ್ತಾ? ಸಂಜೆ ಮೇಲೆ ಬರುತ್ತಾ? ಇವಾಗಲೇ ದೆವ್ವ ಬಂದು ಅಲ್ಲ ಈ ಅಲ್ಲ, ನಿಧಾನಕ್ಕೆ ಮಾತಾಡಿ.
ಯಾವ ದೇವರು ಬರಂಗಿಲ್ಲ ರೀ.
ಸೊ ಮತ್ತೆ ಎಷ್ಟೇ ಸಲ ಫೋನ್ ಮಾಡಿದ್ರು ನಮ್ಮ ಫೋನೇ ರಿಸೀವ್ ಮಾಡಲಿಲ್ಲ. ಲತಾ ಅವರೇ, ಇದು ಮೈಸೂರಿಂದ ಗಜ ಮಾತಾಡ್ತಿರೋದು. ರಾಯಚೂರಿಂದ ಲಕ್ಷ್ಮಿಯವರು ನಿಮ್ಮ ನಂಬರ್ ಕೊಟ್ಟಿದ್ದರು ಟ್ರ್ಯಾಪ್ ಮಾಡೋಕ್ಕೆ. ಸೊ ಹೀಗೆ ಸಪೋರ್ಟ್ ಮಾಡ್ತೀರಾ ಆರ್ ಸಿ ಬಿಗೆ, ಈ ಸಲ ಆದರೂ ಕಪ್ ಗೆಲ್ಲಿ ಅಂತ ಹಾರೈಸೋಣ. ಜೈ R C B.
Hi friends, ನಿಮಗೆ ಫ್ರ್ಯಾಂಕಲ್ಲಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.